ಎಲ್ಲರಿಗೂ ನಮಸ್ಕಾರ. Welcome back to my YouTube channel Lakshmi Jamakhandi. ಇವತ್ತು ನಾನು ಮಾಡ್ತಿರುವಂಥ ರೆಸಿಪಿ ದಪ್ಪ ರವದ್ದು ಉಪ್ಪಿಟ್ಟು. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ, ಕರಿಬೇವು, ಕೊತ್ತಂಬರಿ. ಒಂದು ಒಲೆ ಮೇಲೆ ಬಾಣಲಿನ ಇಟ್ಕೊಂಡು ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆಗೋವರೆಗೂ ವೇಟ್ ಮಾಡಿ. ಬಿಸಿ ಆದ ತಕ್ಷಣ ಸ್ವಲ್ಪ ಅದಕ್ಕೆ ಸಾಸಿವೆ ಹಾಕಿ, ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆನ ಆ್ಯಡ್ ಮಾಡಿ, ಆಮೇಲೆ ಅವೆರಡೂ ಚಟಪಟ ಚಟಪಟ ಅನ್ನೋವರೆಗೂ ಕಾಯಿರಿ. ಇದು ನಾವು ಬೆಳಿಗ್ಗೆ ಎದ್ದ ತಕ್ಷಣ ಇನ್ಸ್ಟಂಟಾಗಿ ಮಾಡ್ಕೊಂಡು ತಿನ್ನುವಂಥ ಹೆಲ್ದಿ ರೆಸಿಪಿ. ಇದಕ್ಕೆ ನೀವು ವೆಜಿಟೇಬಲ್ಸ್ನು ಆ್ಯಡ್ ಮಾಡ್ಕೋಬೋದು, ಬಟ್ ನಾನು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ. ಸ್ವಲ್ಪ ಉದ್ದಿನಬೇಳೆನ ಆ್ಯಡ್ ಮಾಡ್ಕೊಳ್ಳಿ. ಉದ್ದಿನಬೇಳೆ ಗೋಲ್ಡ್ ಕಲರ್ ಬರೋವರೆಗೂ ವೇಟ್ ಮಾಡಿ. ನೋಡಿ, ಎಲ್ಲ ಚಟಪಟ ಚಟಪಟ ಅಂತ ಇದೆಯಲ್ಲ, ಅದ್ರ ಜೊತೆಗೆ ನಾನಿಲ್ಲಿ ಕಡಲೆ ಬೀಜ ಹಾಕ್ತಾಯಿದ್ದೀನಿ. ಅಂದರೆ ನಮ್ಮ ಕಡೆ ಶೇಂಗಾ ಅಂತಾರೆ, ಶೇಂಗಾನೂ ಹಾಕಿ ಆಮೇಲೆ ಎರಡು ಚೆನ್ನಾಗಿ ಬಿಸಿ ಆಗೋವರೆಗೂ ವೇಟ್ ಮಾಡಿ, ಸ್ವಲ್ಪ ಹೊತ್ತು ವೇಟ್ ಆಗೋ ವೇಟ್ ಮಾಡಿ. ಆಮೇಲೆ ಇದನ್ನು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಳ್ಳಿ. ಇದು ಬೇಗ ಏನಪ್ಪ ಏನು ತಲೆಗೇನು ಹೊಳಿತಾ ಇಲ್ಲ, ಏನು ಮಾಡ್ಕೋಬೇಕು ಬೆಳಗಿನ ತಿಂಡಿ ಅನ್ನ ಅಂತ ಅಂದ್ಕೊಳ್ಳೋ ಅಂದ್ಕೊಳ್ಳೋ ಹಾಗೆ ಇಲ್ಲ. ಎಲ್ಲರ ಮನೆಯಲ್ಲೂ ಮಾಡುವಂಥ easy ಆ್ಯಂಡ್ ಇನ್ಸ್ಟಂಟಾಗಿ ಮಾಡಿ ತಿನ್ನುವಂಥ ರೆಸಿಪಿ ಇದು. ನಾನು ಏನಕ್ಕೆ ಮಾಡ್ತಾಯಿದ್ದೀನಿ ಎಲ್ರಿಗೂ ಗೊತ್ತಿರುತ್ತೆ, ಬಟ್ ನಾನು ಏನಕ್ಕೆ ಮಾಡ್ತಾಯಿದ್ದೀನಿ ಅಂದರೆ ಬ್ಯಾಚುಲರ್ಸ್ಗೆ ಗೊತ್ತಿರಲ್ವಲ್ವ, ಫಸ್ಟ್ ಟೈಮ್ ಮಾಡ್ಕೊಳ್ಳೋರಿಗೆ ಹೆಲ್ಪ್ ಆಗಲಿ, ತುಂಬ ಕಡಿಮೆ ಐಟಮಲ್ಲಿ ಮಾಡ್ಕೋಬೋದು. ನಾನಿಲ್ಲಿ ಕರಿಬೇವನ್ನು ಬಳಸಿದ್ದೀನಿ, ಆಮೇಲೆ ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ, ಈರುಳ್ಳಿ ಹಾಕ್ತಾಯಿದ್ದೀನಿ, ಟೊಮೆಟೊನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೆಟೊ ನಾನು ಹಾಕಿಲ್ಲ, ಯಾಕಂದರೆ ಇದು ಎರಡೂ ಚೆನ್ನಾಗಿ ಬೇಯಬೇಕು, ತುಂಬ ಅಬ್ಸಾರ್ಬ್ ಆಗಬೇಕು, ಅದೆಲ್ಲರ ಜೊತೆ ಎಲ್ಲದ್ರ ಜೊತೆ ಮಿಕ್ಸ್ ಆಗಬೇಕು ಮತ್ತು ಗೋಲ್ಡ್ ಗೋಲ್ಡನ್ ಕಲರ್ ಬರೋವರೆಗೂ ವೇಟ್ ಮಾಡಿ, ಅಂದರೆ ರುಚಿ ಬರುತ್ತೆ ಅದಕ್ಕೆ. ಇಲ್ಲಿ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಬಳಸ್ತಾಯಿದ್ದೀನಿ. ಸಣ್ಣ ಉಪ್ಪಾದ್ರೂ ಓಕೆ, ಕಲ್ಲುಪ್ಪಾದ್ರೂ ಓಕೆ, ನೋ ಇಶ್ಯೂಸ್. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಗೋಲ್ಡ್ ಕಲರ್ ಬರೋವರೆಗೂ ವೇಟ್ ಮಾಡಿ. ಹಾಂ, ಆಗಲೇ ಹೇಳ್ತಾ ಇದ್ನಲ್ಲ, ತುಂಬ ಅಂದರೆ ತುಂಬ ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು. ಆಮೇಲೆ ಎಲ್ರಿಗೂ ಗೊತ್ತೇ ಇರುತ್ತೆ, ನೋ ಪ್ರಾಬ್ಲಮ್. ಆಮೇಲೆ ಟೊಮೆಟೊನೂ ಬಳಸ್ತಾಯಿದ್ದೀನಿ. ಇದು ಆಪ್ಷನಲ್, ಟೊಮೆಟೊ ಇದ್ದರೆ ಹಾಕಿ, ಇಲ್ಲ ಅಂದರೆ ಲೆಮನ್ ಇದ್ದರೆ ಹಾಫ್ ಲೆಮನ್ ಕೂಡ ಹಾಕ್ಕೋಬೋದು. ಇಲ್ಲಿ ಎಲ್ಲನೂ ಚೆನ್ನಾಗಿ ಅದು ಬೇಯಬೇಕು, ಆಮೇಲೆ ಎಲ್ಲ ಒಂದಕ್ಕೊಂದು ಹೊಂದ್ಕೋಬೇಕು, ಅಲ್ಲಿವರೆಗೂ ವೇಟ್ ಮಾಡಿ. ಅದರ ಜೊತೆಗೆ ಸ್ವಲ್ಪ ಅರ್ಶಿನ ಪುಡಿ, ಚಿಟಿಕೆ ಅರ್ಶಿನ ಪುಡಿನ ಬಳಸ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ತಲೆ ಕೆಡಿಸ್ಕೊಳ್ಳುವಂಥದ್ದೇನಿಲ್ಲ. ಇದು ನಮ್ಮ ಉತ್ತರ ಕರ್ನಾಟಕದಲ್ಲಿ ವಾರದಲ್ಲಿ ಒಂದು ನಾಲ್ಕು ಐದು ದಿನ ಇದೇ ಇರುತ್ತೆ ಬೆಳಗಿನ ತಿಂಡಿ. ಏನಕ್ಕಂದರೆ ಇದು ತುಂಬ easy ಆ್ಯಂಡ್ ಇನ್ಸ್ಟಂಟ್, ಅದಕ್ಕೇ ಇದನ್ನು ಎಲ್ಲರೂ ಮಾಡ್ಕೊಳ್ತಾರೆ. ಮತ್ತು ಇದು ಸಿಂಪಲ್ಲಾಗಿ ಮಾಡ್ಕೊಳ್ಳೋದು ನಾನು ತೋರಿಸ್ತಾ ಇರೋದು. ಇದ್ರ ಜೊತೆಗೆ ನೀವು ವೆಜಿಟೇಬಲ್ಸ್ನ ಕ್ಯಾರೆಟ್ ಗೀರೆಟ್ ಎಲ್ಲ ಇದ್ದರೆ ವೆಜಿಟೇಬಲ್ಸ್ನ ತುರ್ಕೊಂಡು ಹಾಕ್ಕೊಂಡು ಆಮೇಲೆ ಇದು ಬೀನ್ಸ್ ಎಲ್ಲ ಬಳಸ್ಕೋಬೋದು. ಅದು ತುಂಬ ಚೆನ್ನಾಗಿರುತ್ತೆ. ಇದು ನಾನು ಒಂದಿತ್ತು ಒಂದಿಲ್ಲ ಅದರಲ್ಲಿ ಮಾಡ್ತಿರುವಂಥ ದಪ್ಪ ರವದ ಉಪ್ಪಿಟ್ಟು. ಸೊ ಉಪ್ಪಿಟ್ಟು ದಪ್ಪ ರವದ್ದು ಇರುತ್ತೆ ಮತ್ತು ಸಣ್ಣ ರವದ್ದು ಇರುತ್ತೆ. ಇಲ್ಲಿ ನೋಡಿ, ನೀವು ಎಷ್ಟು ಜನಕ್ಕೆ ಬೇಕಾಗಿದೆ ಅಷ್ಟು ಜನರ ಮೆಜರ್ಮೆಂಟ್ ಮೇಲೆ ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ನೀರು ಹಾಕಿದ್ದೀನಿ. ಎಲ್ಲ ಆದಮೇಲೆ ಚೆನ್ನಾಗಿ ಕುದಿಯೋವರೆಗೂ ವೇಟ್ ಮಾಡ್ಕೋಬೇಕು. ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದರೆ ಅದನ್ನು ನೋಡಿಕೊಂಡು ನೀರು ಹಾಕಿ, ಆಮೇಲೆ ನಾನು ಸ್ವಲ್ಪ ರುಚಿಗೆ ತಕ್ಕಾಗಿ ರುಚಿ ಬರಲಿ ಅಂತ ಸ್ವಲ್ಪ ಸ್ವೀಟ್ ಹಾಕ್ತಾಯಿದ್ದೀನಿ. ಅಂದರೆ ಸಕ್ಕರೆ ಬಳಸ್ತಾಯಿದ್ದೀನಿ. ಬೆಲ್ಲನೂ ಹಾಕ್ಕೋಬೋದು, ಹಾಕದೇನೂ ಇರ್ಬೋದು, ಅದು ಆಪ್ಷನಲ್, ನಿಮಗೆ ಬಿಟ್ಟಿರೋದು. ನೋಡಿ, ಈ ಥರ ಕುದಿಯೋವರೆಗೂ ವೇಟ್ ಮಾಡಿ. ಇದಕ್ಕೆ ಕುದ್ದು ಆದಮೇಲೆ ನೀವು ಎಷ್ಟು ಜನ ಇದ್ದೀರೋ ಅಷ್ಟು ಮೆಜರ್ಮೆಂಟ್ ನೋಡಿಕೊಂಡು ರವೆನ ಅದಕ್ಕೆ ಮಿಕ್ಸ್ ಮಾಡಬೇಕು. ರವೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾನಿಲ್ಲಿ ದಪ್ಪ ರವೆ ಬಳಸ್ತಾಯಿದ್ದೀನಿ. ಇದಕ್ಕೆ ನೀವು ಸಣ್ಣ ರವೆನೂ ಬಳಸ್ಬೋದು, ಆಮೇಲೆ ಎಣ್ಣೆ ಬದಲು ತುಪ್ಪನೂ ಬಳಸ್ಬೋದು. ಆಮೇಲೆ ಕಾಜು ಇದ್ದರೆ ಅದನ್ನು ಹಾಕ್ಕೋಬೋದು, ಇನ್ನೂ ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ತುಂಬ ಅಂದರೆ ಅಂದರೆ ಈ ಹೇಗಪ್ಪ ಮಿಡ್ಲ್ ಕ್ಲಾಸ್ ಜನ ಈಸಿಯಾಗಿ ಇನ್ಸ್ಟೆಂಟಾಗಿ ಮಾಡ್ಕೊಳ್ತಾರಲ್ಲ ಉಪ್ಪಿಟ್ಟು, ಆ ಥರ ನಾನು ಉಪ್ಪಿಟ್ಟು ಮಾಡಿದ್ದೀನಿ. ನಿಮಗೆ ಇನ್ನೂ ಇದರಲ್ಲಿ ಏನು ಅಡಿಷ್ನಲ್ಲಾಗಿ ಎಕ್ಸ್ಟರ್ನಲ್ಲಾಗಿ ಏನಾದರೂ ಆ್ಯಡ್ ಮಾಡಿಕೊಂಡು ಇನ್ನೂ ಚೆನ್ನಾಗಿ ಮಾ ಬೇಕು ಅದರಲ್ಲಿ ಅಂತ ಅಂದರೆ ಕಮೆಂಟ್ ಮಾಡಿ ಹೇಳ್ತೀನಿ. ಹೇಳಲ್ಲ, ಮಾಡಿ ಅದೊಂದು ವಿಡಿಯೋ ಹಾಕ್ತೀನಿ. ಕಾಜು ಬಳಸ್ಬೋದು, ತುಪ್ಪ ಬಳಸ್ಬೋದು, ಎಲ್ಲನೂ ಬಳಸ್ಕೊಬೋದು. ಎಲ್ಲ ಮಿಕ್ಸಾಗಿ ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಆದಮೇಲೆ ಈ ಥರ ಉಪ್ಪಿಟ್ಟು ರೆಡಿ. ಅಲ್ಲಿ ಉಂಡೆ ನೋಡ್ತಾ ಇಲ್ಲ, ಹೆಸರಿನ ಬೇಳೆ ಹೆಸರು ಬೇಳೆ ಉಂಡೆ, ಅದನ್ನು ನನ್ನ ಅತ್ತೆ ಮಾಡಿ ಕಳಿಸಿರೋದು. ಇದು ನಮ್ಮ ಮನೆಯವರಿಗೆ ಮನೆ ನಮ್ಮ ಮನೆಯವರಿಗೆ ಹಾಕಿಕೊಟ್ಟಿದ್ದೀನಿ. ನೋಡಿ ಹೀಗಿರುತ್ತೆ. ಎಲ್ರಿಗೂ ಗೊತ್ತಿರೋದೇ ಇದು, ಬಟ್ ಎಷ್ಟೋ ಜನಕ್ಕೆ ಗೊತ್ತಿರಲ್ವಲ್ಲ, ಅದಕ್ಕೆ ಮಾಡಿದ್ದೀನಿ. Thank you so much. Keep supporting, subscribe ಮಾಡಿ ಚಾನಲ್, ಎಂಜಾಯ್ ಮಾಡಿ.